ಹರಿ ಓಂ. ಎಲ್ಲ ಕಥಾಜ್ಯೋತಿಗಳಿಗೂ ಸಾಷ್ಟಾಂಗ ನಮನಗಳು. ಇಂದಿನ ಕಥಾ ಸಮಯಕ್ಕೆ ಸ್ವಾಗತ. ಕಥೆ ಶುರು ಮಾಡೋಕ್ಕೆ ಮುಂಚೆ ಪ್ರಾರ್ಥನೆಯನ್ನು ಮಾಡೋಣ. ಗುರುವಂದನೆ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ಕಾರ. ಇಂದು ನಾವು ಒಂದು ನಾಯಿಯ ಕಥೆಯನ್ನು ಕೇಳೋಣ. ಈ ಕಥೆಯ ಹೆಸರು ನಾಯಿ ಪಾಡು. ರಾಜೀವಪುರ ಎಂಬ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯ ಹತ್ರ ದಟ್ಟವಾದ ಕಾಡುಗಳಿದ್ದವು. ಆ ಕಾಡುಗಳಲ್ಲಿ ಸಾವಿರಾರು ಕ್ರೂರ ಮೃಗಗಳಿದ್ದವು. ಅವು ಆಗಾಗ್ಗೆ ಊರಿಗೆ ಬಂದು ಹಸು, ಕುರಿ, ಮೇಕೆಗಳನ್ನು ತಿಂತಾ ಇದ್ವು. ಅದಕ್ಕಾಗಿ ಊರಿನ ಜನ ಒಳ್ಳೆ ಜಾತಿಯ ನಾಯಿಗಳನ್ನು ತಂದು ಸಾಕಿದ್ರು. ಅವು ಚೆನ್ನಾಗಿ ತಿಂದು ಉಂಡು ದೊಡ್ಡದಾಗಿ ಬೆಳೆದ್ವು. ಅವು ಕ್ರೂರ ಪ್ರಾಣಿಗಳು ಊರತ್ತ ಬರುವುದನ್ನು ವಾಸನೆಯ ಮೂಲಕ ತಿಳಿದು ಜೋರಾಗಿ ಕೂಗ್ತಾ ಇದ್ವು. ಆಗ ಊರ ಜನ ಕೋವಿಗಳನ್ನು ತಂದು ಗುಂಡು ಹಾರಿಸಿ ಕ್ರೂರ ಪ್ರಾಣಿಗಳನ್ನು ಓಡಿಸ್ತಿದ್ರು. ರಾಮೇಗೌಡ ಎಂಬ ರೈತನ ಮನೆಯಲ್ಲಿ ಮೋತಿ ಎಂಬ ನಾಯಿ ಇತ್ತು. ನಿಮಗೆಲ್ಲನೂ ನಾಯಿ ಅಂದರೆ ತುಂಬ ಇಷ್ಟ ಅಲ್ವಾ? ಹಾಗೆ ರಾಮೇಗೌಡ ಅವ್ರ ಮನೆಯಲ್ಲಿದ್ದ ನಾಯಿ ತುಂಬ ಮುದ್ದಾಗಿ ಇತ್ತು. ಅದಕ್ಕೆ ಚ ತುಂಬ ಚೆನ್ನಾಗಿ ತಿನ್ನೋದಕ್ಕೆಲ್ಲ ಕೊಟ್ಟು ರಾಮೇಗೌಡ ದಿನಾಗಲೂ ಹಾಲು, ಮಾಂಸ, ಮೂಳೆಗಳನ್ನೆಲ್ಲ ಹಾಕಿ ತಿಂದು ತಿಂದು ಅದು ಭಯಂಕರವಾಗಿ ಬೆಳೆದಿತ್ತು. ಅದರ ಭಯದಿಂದ ರಾಮೇಗೌಡನ ಮನೆಯತ್ತ ಯಾರೂ ಸುಳಿತಿರಲಿಲ್ಲ. ಒಂದು ದಿನ ರಾಮೇಗೌಡನ ಮನೆಯವರು ಪಕ್ಕದ ಊರಿನ ನೆಂಟರ ಮನೆಗೆ ಹೋಗಬೇಕಾಗಿತ್ತು. ಹೋಗುವಾಗ ನಾಯಿಗೆ ಬೇಕಾದಷ್ಟು ಆಹಾರವನ್ನು ಅದರ ತಟ್ಟೆಯಲ್ಲಿ ಹಾಕಿಟ್ಟು ಹೋಗಿರ್ತಾರೆ. ನಾಯಿ ಅದನ್ನು ತಿಂದುಕೊಂಡು ಮನೆಯನ್ನು ಕಾಯ್ದುಕೊಂಡು ಇತ್ತು. ರಾಮೇಗೌಡನ ಮನೆಯವರು ಸಂಜೆಯಾದರೂ ಮನೆಗೆ ಬರಲಿಲ್ಲ. ರಾತ್ರಿಯೆಲ್ಲ ನಾಯಿ ಎಚ್ಚರವಾಗಿದ್ದು ಮನೆಯನ್ನು ಕಾಯ್ತಾ ಇತ್ತು.
ಮರುದಿನವೂ ರಾಮೇಗೌಡನ ಮನೆಯವರು ಊರಿಗೆ ಬರಲಿಲ್ಲ. ನಾಯಿಯ ಆಹಾರವೆಲ್ಲ ಬರಿದಾಗಿತ್ತು. ಅದು ಹೊಟ್ಟೆ ಹಸುವಿನಿಂದ ತುಂಬ ಒದ್ದಾಡ್ತಿತ್ತು. ಕಡೆಗೆ ಹಸಿವನ್ನು ತಡೆದುಕೊಳ್ಳೋದಕ್ಕಾಗದೆ ಅವ್ರ ಮನೆಯಲ್ಲಿದ್ದ ಒಂದು ಕೋಳಿಯನ್ನ ಕೊಂದುಬಿಟ್ಟು ತಿಂದ್ಬಿಡ್ತು. ಆ ದಿನ ಸಂಜೆ ರಾಮೇಗೌಡನ ಮನೆಯವರು ಊರಿಗೆ ಬರ್ತಾರೆ. ನಾಯಿ ಬಾಲ ಆಡಿಸ್ತಾ ಅವ್ರ ಮುಂದೆ ಹೋಗತ್ತೆ. ನಮ್ಮ ಮನೆಯಲ್ಲೂ ನಾಯಿ ಸಾಕಿದ್ರೆ ಹಾಗೆ ತಾನೆ, ನಾವೆಲ್ಲಾದರೂ ಹೋಗಿ ಬಂದ ತಕ್ಷಣ ಎಷ್ಟು ಪ್ರೀತಿಯಿಂದ ಬಾಲ ಆಡಿಸ್ಕೊಂಡು ಅದರ ಪ್ರೀತಿಯನ್ನು ತೋರ್ಸೋದಕ್ಕೆ ಬರುತ್ತೆ. ಅದು ಆದರೆ ಈ ನಾಯಿ ಬಂದಾಗ ಅದ್ರ ಮೂತಿಗೆ ಕೋಳಿಯ ಪುಕ್ಕ, ರಕ್ತ ಎಲ್ಲ ಮೆತ್ಕೊಂಡಿರತ್ತೆ. ಇದನ್ನ ನೋಡ ನೋಡ್ದ ರಾಮೇಗೌಡ ತಕ್ಷಣಗೆ ತಕ್ಷಣ ಅವನಿಗೆ ಕೋಪ ಬಂದ್ಬಿಡುತ್ತೆ. ಎಲ್ಲ ಪಾಪಿ, ಊರಿಗೆ ಬರುವುದಕ್ಕೆ ಒಂದು ದಿನ ತಡವಾದಿದ್ದಕ್ಕೆ ಕೋಳಿಯನ್ನ ಕೊಂದು ತಿಂದಿದ್ದೀಯಾ, ಎಷ್ಟು ಧೈರ್ಯ ನಿನಗೆ, ನನ್ ನೀನು ಬೇರೆ ಯಾರಾದರೂ ಮನೆಗೆ ಹೋಗಿದ್ದಿದ್ರೆ ಒಂದು ತುತ್ತು ಊಟ ಹಾಕ್ತಿದ್ರು ಅಂತ ಹೇಳಿ ಪಕ್ಕದಲ್ಲೇ ಒಂದು ಕೋಲಿರತ್ತೆ, ಅದನ್ನು ತಗೊಂಡು ಮೋತಿಗೆ ಚೆನ್ನಾಗಿ ಬಾರಿಸ್ಬಿಡ್ತಾನೆ ಕೋಪದಲ್ಲಿ. ಕೋಪದಲ್ಲಿ ಹಾಗೆ ಅಲ್ವಾ, ನಾವೇನು ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಾಗಲ್ಲ. ಎಷ್ಟೇ ಪ್ರೀತಿ ನಾಯಿ ಆದ್ರೂ ಆ ತಪ್ಪು ಮಾಡ್ತು ಅನ್ನೋ ಒಂದು ಕಾರಣಕ್ಕೆ ಚೆನ್ನಾಗಿ ಬಾರಿಸ್ಬಿಡ್ತಾನೆ. ನಾಯಿ ಪಾಪ ಅದಕ್ಕೆ ಮಾತಾಡಕ್ಕೆ ಬರಲ್ವಲ್ಲ, ಕುಯ್ಯೋ ಮರ್ರೋ ಅಂತ ಅನ್ಕೋತಾ ಮನೆಯಿಂದ ಓಡ ಹೊಟ್ಟೋಗತ್ತೆ. ಎಲ್ಲಿ ಹೋಗತ್ತೆ, ಸ್ವಲ್ಪ ಹೊತ್ತಿಗೆ ಬರುತ್ತೆ ಬಿಡು ಅಂತ ರಾಮೇಗೌಡ ಮನ್ಸಲ್ಲಿ ಅನ್ಕೋತಾನೆ. ತನ್ನ ಕೆಲಸ ಕಾರ್ಯಗಳತ್ತ ಗಮನ ಹರಿಸ್ತಾನೆ. ರಾತ್ರಿ ಆದರೂ ಮೋ ಮೋತಿ ಮನೆಗೆ ಬರೋದಿಲ್ಲ. ರಾಮೇಗೌಡ ಇಷ್ಟ ಇರತ್ತಲ್ವಾ ಪೆಟ್ಟು, ಎಷ್ಟೇ ಆದ್ರೂ ಸಾಕಿದ ಪ್ರಾಣಿ, ಊರೆಲ್ಲ ಹುಡುಕ್ತಾ ಇದ್ದಾನೆ, ಎಲ್ಲೋಯ್ತು ನಮ್ಮ ಮೋತಿ ಎಲ್ಲೋಯ್ತು ಅಂತ. ಎಲ್ಲಿಯೂ ಆ ನಾಯಿ ಸಿಗೋದಿಲ್ಲ. ಆವಾಗ ಮನ್ಸಲ್ಲೇ ಹೇಳ್ಕೊತಾನೆ, ಅಯ್ಯೋ ನನ್ನ ನೆಂಟ್ರ ಮಲೆ ಮನೆಯಲ್ಲಿ ಉಳಿಬಾರ್ದಾಗಿತ್ತು, ಪಾಪ ಅದು ಆಹಾರದ ಆಹಾರ ಇಲ್ದಿರ ಹಾಗೆ ಮಾಡಿದೆ ಅಷ್ಟೇ ಅಂತ ಆ ನಾಯಿಯ ಬಗ್ಗೆ ಸ್ವಲ್ಪ ಕನಿಕರಗೊಂಡು ಕನಿಕರ ತೋರಿಸ್ತಾನೆ. ಮತ್ತು ಆ ನಾಯಿ ಬರುತ್ತೆ ಅಂತ ಕಾಯ್ತಾ ಮನೆ ಮುಂದೆನೇ ಕುಳಿತಿರ್ತಾನೆ. ನಾಯಿ ಊರು ಜನರ ಸಹವಾಸನೇ ಬೇಡಪ್ಪ ಅಂತ ಅಂದ್ಕೊಂಡು ಕಾಡಿಗೆ ಹೊಟ್ಟೋಗತ್ತೆ. ಅಲ್ಲಿ ತನ್ನನ್ನು ಯಾರು ಹೇಳೋರು ಕೇಳೋರು ಇರೋದಿಲ್ಲ ಅಂತ ಅಂದ್ಕೊಂಡು ರಾಜಾರೋಷವಾಗಿ ಓಡಾಡ್ಕೊಂಡಿರತ್ತೆ.
ದಾರಿಲಿ ಒಂದು ಪುಟ್ಟ ಮೊಲ ಅದಕ್ಕೆ ಎದುರಾಗತ್ತೆ. ನಾಯಿ ಅದರ ಮೇಲೆ ಎಗರ್ಬಿಟ್ಟು ಅದನ್ನು ಹಿಡಿದು ತಿಂದು ಬಿಡತ್ತೆ. ಬಳಿಕ ಅಲ್ಲೇ ಸಮೀಪದಲ್ಲಿದ್ದ ತೊರೆಯಲ್ಲಿ ನೀರು ಕುಡಿಯತ್ತೆ. ಆಗ ಈ ನಾಯಿ ಅನ್ಕೊಳತ್ತೆ, ಅಬ್ಬಬ್ಬಬ್ಬ ಎಷ್ಟು ಚೆನ್ನಾಗಿದೆ ಈ ಕಾಡಲ್ಲಿ, ಈ ಕಾಡಿನ ಜೀವನೇ ಜೀವನವೇ ಸರಿ. ಯಾರು ಊರಲ್ಲಿ ಹೋಗಿ ಆ ಯಜಮಾನನ ಹತ್ರ ಒದ್ದಾಡ್ತಾರೆ, ಪ್ರತಿಯೊಂದಕ್ಕೂ ರಿಸ್ಟ್ರಿಕ್ಷನ್ಸ್ ಇಡ್ತಾರೆ ಅವರು ಅಂತ ಮನಸ್ಸಲ್ಲಿ ಅಂದ್ಕೊಂಡು ಒಂದು ಮರದ ಕೆಳಗೆ ಅಲ್ಲೇ ಹಾಗೇ ಮಲ್ಕೊಂಡ್ಬಿಡತ್ತೆ. ಮಧ್ಯರಾತ್ರಿ ಹೊತ್ತಿಗೆ ಕಾಡಿನಲ್ಲಿ ಇರುತ್ತಲ್ಲ ವನ್ಯ ಪ್ರಾಣಿಗಳು, ವನ್ಯಜೀವಿಗಳು, ಹುಲಿ, ಸಿಂಹ, ಚಿರತೆ, ಕರಡಿ, ತೋಳ, ನರಿ ಮುನ್ ಮೊದಲಾದ ಪ್ರಾಣಿಗಳು ತಮ್ಮ ತಮ್ಮ ತಾಣವನ್ನು ಬಿಟ್ಟು ಹೊರಗೆ ಬರುತ್ತೆ. ಅವುಗಳ ಭಯಂಕರ ಕೂಗನ್ನ ಕೇಳಿ ಮೋತಿಗೆ ಎಚ್ಚರವಾಗತ್ತೆ. ದರ ದರ ಥರ ಥರ ಅಂತ ನಡುಗ್ತಾನೆ. ಅಷ್ಟು ಹೊತ್ತಿಗೆ ಮೋತಿ ಮಲಗಿದ್ದ ಮರದ ಹಿಂದಿನಿಂದ ಮೋ ಮೋತಿ ಮಲಗಿರ್ತಾನಲ್ಲ ಮರ, ಆ ಮರದ ಹಿಂದೆನೆ ಒಂದು ಹೆಬ್ಬಾವಿರತ್ತೆ. ಬಾಯಿ ತೆರೆದುಕೊಂಡು ಬರುತ್ತೆ. ಮೋತಿ ಅದನ್ನ ನೋಡಿ ಹೆದರಿಕೆಯಿಂದ ಕೂಗುತ್ತಾ ಅಲ್ಲಿಂದ ಓಡು. ಎದುರಿಗೆ ಒಂದು ಸಿಂಹ ಬಂದು ಜೋರಾಗಿ ಗರ್ಜಿಸುತ್ತೆ. ಬಾಣಲೆಯಿಂದ ಒಲೆಗೆ ಬಿದ್ದಂತಾಯ್ತು ನಮ್ಮ ಮೋತಿಯ ಸ್ಥಿತಿ. ಹೇಗೋ ಗಿಡಗಳ ಸಂದಿಯಲ್ಲಿ ತೂರ್ಕೊಂಡು ಸಿಂಹದಿಂದ ತಪ್ಪಿಸ್ಕೊಂಡ್ಬಿಡತ್ತೆ. ಆದರೆ ಅಷ್ಟರಲ್ಲಿ ಮರದಿಂದ ಒಂದು ಚಿರತೆ ಧಬಕ್ಕಂತ ಕೆಳಗೆ ಹಾರಿ ಮೋತಿಯತ್ತ ನುಗ್ಗತ್ತೆ. ಮೋತಿ ಅದರಿಂದಲೂ ಹೇಗೋ ತಪ್ಪಿಸ್ಕೊಳ್ತಾನೆ. ಒಂದು ಕಡೆ ಬಂದು ನಿಂತ್ಕೊಂಡು ಎದುರಿಸರು ಬಿಡ್ತಾ ಇರ್ತಾನೆ, ಹಬ್ಬ ಅಂತ. ಆಗ ಅದಕ್ಕೆ ಬಬ್ಬಬ್ಬ ಈ ಕಾಡಿನ ಸಹವಾಸನೆ ಬೇಡ ಅಂತ ಅನ್ನಿಸ್ಬಿಡತ್ತೆ. ಅಷ್ಟರಲ್ಲಿ ದೂರದಲ್ಲಿ ಹುಲಿಯೊಂದು ಗರ್ಜಿಸುತ್ತಾ ಬರುತ್ತಿರೋದು ಅದಕ್ಕೆ ಕಾಣಿಸುತ್ತೆ. ಅದು ಎದ್ನೋ ಬಿದ್ನೋ ಅಂತ ಮತ್ತೆ ಓಡತ್ತೆ. ಹುಲಿ ಅಷ್ಟು ದೂರ ಓಡಿಸ್ಕೊಂಡು ಓಡಿಸ್ಕೊಂಡು ಬಂದು ಕಡೆಗೆ ಹಿಂತಿರುಗಿ ಹೊಟ್ಟೋಗುತ್ತೆ. ಮೋತಿ ಎದುರಿನಲ್ಲಿದ್ದ ನದಿಗೆ ಧುಮುಕಿ ಈಜಕ್ಕೆ ಶುರು ಮಾಡುತ್ತೆ. ಈಜಿ ಈಜಿ ನದಿಯ ಮಧ್ಯ ಬರುತ್ತೆ. ಅಲ್ಲಿ ಒಂದು ಮೊಸಳೆ ಕಾಯ್ತಾ ಇರುತ್ತೆ, ಈ ನಾಯಿನ ತಿನ್ನಕ್ಕೆ ಬರುತ್ತೆ. ಮೋತಿ ಇದ್ದ ಬುದ್ಧಿಶಕ್ತಿಯನ್ನೆಲ್ಲ ಉಪಯೋಗಿಸಿ ಹೇಗೋ ಈಜಿ ದಡ ಸೇರ್ಕೊಳ್ಳುತ್ತೆ. ಯಜಮಾನನ ಮೇಲೆ ಕೋಪ ಮಾಡಿಕೊಂಡು ತಾನು ಕಾಡಿಗೆ ಬರಬಾರ್ದಾಗಿತ್ತು ಅಂತ ಅನ್ಕೊಳತ್ತಾ ಮೋತಿ ಊರಿನತ್ತ ಓಡೋಗತ್ತೆ.
ರಾತ್ರಿ ನಾಯಿಗಾಗಿ ಕಾಯ್ತಾ ಕಾಯ್ತಾ ಕುಳಿತಿದ್ದ ರಾಮೇಗೌಡನಿಗೆ ಅಲ್ಲೇ ನಿದ್ರೆ ಬಂದು ಮಲ್ಕೊಂಡ್ಬಿಟ್ಟಿರ್ತಾನೆ. ಮೋತಿ ಬಂದು ಜೋರಾಗಿ ಕೂಗ್ತಾ ಬಾಲ ಅಲ್ಲಾಡ್ಸತ್ತೆ. ರಾಮೇಗೌಡ ತಕ್ಷಣ ಎಚ್ಚರಗೊಂಡು ನಾಯಿ ಬಳಿಗೆ ಹೋಗಿ ಅದನ್ನು ಬೆನ್ನು ಸವರ್ತಾನೆ. ನಾಯಿ ಯಜಮಾನನ ಮೈಕೈಗಳನ್ನೆಲ್ಲ ನೆಕ್ತಾ ಪ್ರೀತಿಯಿಂದ ಬೊಗಳತ್ತೆ. ನಮ್ಮನೇಲೂ ಹಾಗೆ ಅಲ್ವಾ? ನಮ್ಮ ನಾಯಿ ಮರಿಗೆ ತುಂಬ ಪ್ರೀತಿಯಾದಾಗ ನಾಲ್ಗೆ ನಮ್ಮ ನಮ್ಮನ್ನೆಲ್ಲ ನೆಕ್ತಾ ಅದರ ಪ್ರೀತಿಯನ್ನು ಅದು ವ್ಯಕ್ತಗೊಳಿಸುತ್ತಲ್ವ? ಹಾಗೆ ರಾಮೇಗೌಡ ಒಳಗೆ ಹೋಗಿ ಆಹಾರವನ್ನು ತಗೊಂಡು ಅದರ ತಟ್ಟೆಗೆ ಹಾಕ್ತಾನೆ. ಮೋತಿ ಅದನ್ನು ತಿಂತ ಕಾಡಿನಲ್ಲಿ ಭಯದಿಂದ ಬದುಕುವುದಕ್ಕಿಂತಲೂ ಯಜಮಾನನ ರಕ್ಷಣೆಯಲ್ಲಿ ನೆಮ್ಮದಿಯಿಂದ ಬದುಕುವುದೇ ಲೇಸು ಅಂತ ಅಂದ್ಕೊಳ್ಳುತ್ತೆ. ಈ ಕಥೆಯಿಂದ ನಮಗೆಲ್ಲರಿಗೂ ಅರ್ಥ ಆಗೋದೇನು? ನೀತಿ ಪಾಠ ನಾವು ಕಲಿಬೇಕಾಗಿರೋದೇನು? ಪ್ರೀತಿ ಪಾತ್ರರು ನಮ್ಮ ಬಳಿ ಇದ್ದಾಗ ಅವರ ಬೆಲೆ ನಮಗೆ ತಿಳಿಯೋದಿಲ್ಲ, ದೂರ ಹೋದಾಗ ಅವರ ಬೆಲೆ ನಮಗೆ ತಿಳಿಯುತ್ತೆ. ಅರ್ಥ ಆಯ್ತಲ್ವ ನಿಮಗೆಲ್ಲ? ನಾವು ಹೇಗೆ ಇದನ್ನು ಅಳವಡಿಸ್ಕೋಬಹುದು ಅಂತಂದಾಗ, ನಾವು ಏನಾದರೂ ಕೆಟ್ಟ ಕೆಲಸ ಮಾಡಿದಾಗ, ತುಂಬ ಹೊತ್ತು ಮೊಬೈಲ್ ನೋಡಿದಾಗ, ತುಂಬ ಹೊತ್ತು ಟಿ ವಿ ನೋಡಿದಾಗ, ಮನೇಲಿ ಅಪ್ಪ, ಅಮ್ಮ, ಅಜ್ಜಿ, ತಾತ ಅಥವಾ ಗುರುಗಳು, ಹಿರಿಯರು ಯಾರಾದರೂ ಸರಿ ನಮ್ಮನ್ನು ಒಂದು ಮಾತು ಹೇಳ್ತಾರೆ, ಒಂದು ಮಾತು ಬೈತಾರೆ, ಹೊಡಿಲೂಬೋದು ಕೋಪ ಬಂದು. ಹಾಗಂತ ನಾವು ನಮ್ಮ ಮೋತಿ ಮಾಡ್ತಲ್ಲ ಮನೆ ಬಿಟ್ಟು ಕಾಡಿಗೆ ಹೋಗೋದು, ಆ ಥರ ನಾವು ಮನೆ ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಹೋದರೆ ಕಾಡಲ್ಲಿ ಮೋತಿಗೆ ಏನಾಯಿತು ಯೋಚನೆ ಮಾಡಿದ್ರಲ್ಲ ನೀವೆಲ್ಲ? ಆ ಥರ ನಮಗೂ ತುಂಬ ತೊಂದರೆಗಳು ಎದುರಾಗತ್ತೆ. ಆ ತೊಂದರೆಗಳನ್ನೆಲ್ಲ ಅನುಭವಿಸೋದಕ್ಕಿಂತ ಮನೆಯಲ್ಲಿ ಅಪ್ಪ ಅಮ್ಮ ಹೇಳಿದ ಮಾತು ಕೇಳಿಕೊಂಡು, ಗುರು ಹಿರಿಯರು, ಅಜ್ಜಿ ತಾತ ಅವ್ರ ಮಾತು ಕೇಳಿಕೊಂಡು ನೆಮ್ಮದಿಯಾಗಿ ಇರೋದೇ ಲೇಸು. ಇಲ್ಲಾಂದರೆ ನಮಗೂ ಕೂಡ ಮೋತಿಗೆ ಆದಂಗೆ ನಮ್ಮ ಬದುಕು ಕೂಡ ನಾಯಿ ಪಾಡಾಗೋಗತ್ತೆ. ಹಾಗೆಲ್ಲ ಮಾಡ್ಕೋಬಾರ್ದು ಅಂದರೆ ನಾವು ವಿವೇಚನಾ ಶಕ್ತಿಯಿಂದ ಯೋಚನೆ ಮಾಡಬೇಕು. ಅಪ್ಪ ಅಮ್ಮ ನಮಗೇನಕ್ಕೆ ಹೇಳ್ತಿದ್ದಾರೆ, ನಮ್ಮ ಉನ್ನತಿಗಾಗಿ ಹೇಳ್ತಾ ಇದ್ದಾರೆ ಅನ್ನೋದನ್ನು ವಿಚಾರ ಮಾಡಿ ಅರ್ಥ ಮಾಡಿಕೊಂಡು ಅವರ ಮಾತಿನ ಹಾಗೆ ಅವರ ಅವರ ಮಾತಿನಿಗೆ ಗೌರವ ಕೊಟ್ಟು ಸಂತೃಪ್ತಿಯಿಂದ ಜೀವನವನ್ನು ಸಾಗಿಸ್ಬೇಕು. ಇಲ್ಲಿಗೆ ಕತೆ ಮುಗೀತು. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ.
ಓಂ ಶಾಂತಿರ್ ಶಾಂತಿರ್ ಶಾಂತಿಃ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಹರಿ ಓಂ ಶ್ರೀ ಗುರುಭ್ಯೋ ನಮಃ.